ಬದಲಾವಣೆ ಜಗದ ನಿಯಮ ಅನ್ನುವ ಮಾತೊಂದಿದೆ. ಕನ್ನಡ ಪತ್ರಿಕಾ ರಂಗವು ಇದಕ್ಕೆ ಹೊರತಲ್ಲ. ಪರಿವರ್ತನೆ ಎಂಬ ಅಂತಸತ್ವವನ್ನು ರೂಢಿಸಿಕೊಂಡು ಪತ್ರಿಕೋದ್ಯಮವು ಪ್ರಬುದ್ಧತೆಯಿಂದಲೇ ಸ್ಪರ್ಧಾತ್ಮಕ ಜಗತ್ತಲ್ಲಿ ದಾಪುಗಾಲು ಇಡುತ್ತಿದೆ. ಒಬ್ಬ ಪತ್ರಕರ್ತನಿಗೆ ವರ್ತಮಾನಕ್ಕೆ ಸ್ಪಂದಿಸುವ ಗುಣವಿರಬೇಕು. ನೆಲವನ್ನು ಪ್ರೀತಿಸುವ, ನೈಜತೆಯ ತಿರುಳನ್ನು ಶೋಧಿಸುವ ಸೃಷ್ಟಿಶೀಲತೆ, ನಿಖರತೆ, ವಸ್ತುನಿಷ್ಠತೆ, ನಿಷ್ಪಕ್ಷಪಾತ, ನ್ಯಾಯಸಮ್ಮತತೆಯನ್ನ ಅನಾವರಣಗೊಳಿಸುವ ಅದ್ಭುತ ಚಾಕಚಕ್ಯತೆಯನ್ನ ಆತ ರೂಢಿಸಿಕೊಂಡಿರಬೇಕು. ಅಂತಹವನು ಮಾತ್ರ ಜನಮಾನಸಕ್ಕೆ ಲಗ್ಗೆ ಇಡಬಲ್ಲ. ಅಂತಹ ಪತ್ರಿಕೋದ್ಯಮದ ಆಳವಿಸ್ತಾರವನ್ನು ಅರಿತ ಒಬ್ಬ ಅಕ್ಷರ ಮಾಂತ್ರಿಕನೇ Ganesh kasargodo. ಸಿನಿ ಪತ್ರಿಕೋದ್ಯಮ ಎಂಬ ಅದ್ಭುತ ಬಣ್ಣದ ಜಗತ್ತನ್ನು ತಮ್ಮ ಲೇಖನಿ ಎಂಬ ಆಯುಧದಿಂದಲೇ ಅನಾವರಣ ಮಾಡಿದವರು. ಹುಟ್ಟಿದ್ದು ಗಡಿನಾಡು ಕಾಸರಗೋಡಿನಲ್ಲಿ, ಪಡೆದದ್ದು ಕಂಪಿನ ಕನ್ನಡದಲ್ಲಿ ಎಂ ಎ ಪದವಿಯನ್ನು. ಸರಕಾರಿ ಶಿಕ್ಷಕ ವೃತ್ತಿ ತಮ್ಮನ್ನರಸಿ ಬಂದಾಗಲೂ ನಾಲ್ಕು ಗೋಡೆಗಳ ಬಂಧನವನ್ನು ತೊಡೆದು ಹಾಕಿ ಬೆಂಗಳೂರಿನ ವಿಶಾಲವಾದ ಪತ್ರಿಕೋದ್ಯಮ ಜಗತ್ತಿಗೆ ಧುಮುಕಿದವರು. ಪತ್ರಿಕೋದ್ಯಮದಲ್ಲೂ ಆಕರ್ಷಿಸಿದ್ದು ಸಿನಿ ಪತ್ರಿಕೋದ್ಯಮ. ಚಂದನವನದ ತಾರೆಯರ ಬಣ್ಣಮಾಸಿದ ಬದುಕುಗಳಿಗೆ ಬಣ್ಣ ತುಂಬಿದ ಲೇಖನಿಯವರದು. ಜೀವನ ಸಂಧ್ಯೆಯಲ್ಲಿದ್ದ ಹಲವು ನೊಂದ ಕಲಾವಿದರ ಮೌನದ ಹಿಂದಿನ ನೋವನ್ನು, ಸಂಕಟವನ್ನು ಅರಿತು ಮೌನವನ್ನು ಮಾತಾಗಿಸಿದ ಹೃದಯವಂತರಿವರು. ಕನ್ನಡ ಕಂಡಿರುವ ವಿಶಿಷ್ಟ ಸಾಹಿತಿ, ಪತ್ರಿಕೋದ್ಯಮಿಯಾಗಿ ಜೀವನದುದ್ದಕ್ಕೂ ದೃಢವಿಶ್ವಾಸದ ಹೆಜ್ಜೆಗಳಿಂದ ಜೀವನ ಪಥದಲ್ಲಿ ಮುನ್ನಡೆದವರು. ಬೆಂಗಳೂರಿನ ಜರಗನಹಳ್ಳಿ ರಾಜೀವ್ ಗಾಂಧಿ ರಸ್ತೆಯ ಬಿ ಎಂ ಶ್ರೀ ಕ್ರಾಸ್ನ ಅಮ್ಮನ ಮನೆಯಲ್ಲಿ ವಾಸವಿರುವ ಇವರು ಮಾತೃಹೃದಯದ ಶ್ರೀಮತಿ ಗಾಯತ್ರಿ Ganesh kasargodo ಜೊತೆ ಪರಿಪೂರ್ಣ ದಾಂಪತ್ಯದ ಮೂವತ್ತೆಂಟು ವಸಂತಗಳನ್ನು ಕಳೆದಿರುತ್ತಾರೆ. ಪುತ್ರರತ್ನಗಳಾದ ಅಲೋಕ್ ಮತ್ತು ಅಭಿಷೇಕ್, ಮಗಳಂತ ಸೊಸೆ ಅನುಷಾ ಮತ್ತು ಸತ್ಯ ಖ್ಯಾತಿಯ ಕರ್ನಾಟಕದ ಮಗಳು ಗೌತಮಿ ಸೇರಿ ಸಂತೃಪ್ತ ಸಾರ್ಥಕ ಬದುಕನ್ನು ಮುನ್ನಡೆಸುತ್ತಿದ್ದಾರೆ. ಪತ್ರಿಕೋದ್ಯಮ ಜಗತ್ತಿನಲ್ಲಿ ನಲವತ್ತೈದು ವಸಂತಗಳನ್ನು ಕಂಡಿರುವವರು ಗಣೇಶ್ ರವರು. ಆರು ವರ್ಷಗಳ ಕಾಲ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ, ಹತ್ತು ವರ್ಷ ಸಂಯುಕ್ತ ಕರ್ನಾಟಕದಲ್ಲಿ, ಮೂರು ವರ್ಷ ಕರ್ಮವೀರ ಪತ್ರಿಕೆಯಲ್ಲಿ, ನಾಲ್ಕು ವರ್ಷಗಳ ಕಾಲ ಅಭಿಮಾನಿ ಪ್ರಕಾಶನದಲ್ಲಿ, ಎರಡು ವರ್ಷಗಳನ್ನು ಚಿತ್ರತಾರ, ಎರಡು ವರ್ಷ ಚಿತ್ರದೀಪದಲ್ಲಿ, ಎರಡು ವರ್ಷಗಳ ಕಾಲ ಸುದ್ದಿ ಟಿವಿಯಲ್ಲಿ ಸೇವೆಯನ್ನ ಸಲ್ಲಿಸಿ ಬರವಣಿಗೆಯಿಂದಲೇ ಅಪಾರ ಅಭಿಮಾನಿ ಬಳಗವನ್ನ ಸೃಷ್ಟಿಸಿದವರು.
ಇದಲ್ಲದೆ ಹಾಯ್ ಬೆಂಗಳೂರು, ಮಂಗಳ ಆಂದೋಲನ, ಅರಗಿಣಿ, ಟೈಮ್ಸ್ ಆಫ್ ಕರ್ನಾಟಕ, ರಾಯಚೂರು ವಾಣಿ ಮುಂತಾದ ಪತ್ರಿಕೆಗಳಲ್ಲಿ ಸೇವೆ ಸಲ್ಲಿಸಿ ಬದುಕೇ ಬರಹ, ಬರಹವೇ ಬದುಕು ಎಂಬ ಧ್ಯೇಯವಾಕ್ಯದಂತೆ ಬರಹಕ್ಕೆ ತಮ್ಮ ಬದುಕನ್ನು ಮುಡಿಪಾಗಿಟ್ಟವರು. ಬಣ್ಣದ ಲೋಕದ ಸತ್ಯಗಳನ್ನ ಒಂದು ಚೂರು ಬಿಡದೆ ನಿಷ್ಪಕ್ಷಪಾತವಾಗಿ ತನ್ನ ಅನುಭವ, ನೆನಪುಗಳಿಗೆ ಕವಿಭಾಷೆಯ ಉಡುಗೆಯನ್ನ ತೊಡಿಸಿ ಓದುಗರ ಮನಸ್ಸಿಗೆ ನಿರಾಯಾಸವಾಗಿ ಇಳಿಯುವಂತೆ ಮಾಡಿದ ಇವರ ಪುಸ್ತಕಗಳೆಂದರೆ ಚದುರಿದ ಚಿತ್ರಗಳು, ಮೌನ ಮಾತಾದಾಗ, ನೂರು ಚಿತ್ರಗಳು ನೂರು ನೆನಪುಗಳು, ಆಫ್ the record, ಗುರಿ ಹೆಗ್ಗುರಿ, ಚಿಗುರಿದ ಕನಸುಗಳು, ಪ್ರೀಮಿಯರ್ ಬಸವರಾಜಯ್ಯ, ಅಭಿಮಾನದ ಬಾಲಣ್ಣ, ಕನ್ನಡ ಕಣ್ಮಣಿಗಳು, ಹೇಗಿದ್ದ ಹೇಗಾದ ಗೊತ್ತಾ, ಹುಲಿಕಲ್ ನಟರಾಜ್, ಅಂತರಂಗ ಬಹಿರಂಗ ದರ್ಶನ, ಕ್ರೇಜಿ ಸ್ಟಾರ್ ರವಿಚಂದ್ರನ್, ಬದುಕು ಮುಗಿಸುವ ಮುನ್ನ, Shubham, last days of legends, ಬೆಳ್ಳಿತೆರೆಯ ಬಂಗಾರದ ಗೆರೆ, ಪ್ರೀತಿಯಿಂದ ರಮೇಶ್, ಫೇಸ್ ಟು ಫೇಸ್, ನೆನಪುಗಳ ಮೆರವಣಿಗೆ. ಓದುಗರ ಅಭಿರುಚಿಗೆ ತಕ್ಕಂತೆ ವಿಷಯ ಆಯ್ಕೆಯ ನೈಪುಣ್ಯತೆ ಪಡೆದವರು Ganesh kasargodo ಎಂದರೆ ತಪ್ಪಾಗಲಾರದು. ನಿತ್ಯ ಓದುಗರು ಕಾತುರತೆಯಿಂದ ಕಾಯುವಂತೆ ಮಾಡುತ್ತಿದ್ದ ಅಂಕಣಗಳನ್ನು ಇವರು ನಿರ್ವಹಿಸುತ್ತಿದ್ದರು. ವ್ಯಾಪ್ತಿ ಪ್ರದೇಶದಿಂದ ಹೊರಗೆ, ಚದುರಿದ ಚಿತ್ರಗಳು, ಮೌನ ಮಾತಾದಾಗ, ಕುಶಲವೇ ಕ್ಷೇಮವೇ, ಮಾನಸ ಸರೋವರ, ಮಾಯಾ ಬಜಾರ್, ಹೇಗಿದ್ದ ಹೇಗಾದ ಗೊತ್ತಾ, ಸೈಡ್ ವಿಂಗ್, ಬೆಳ್ಳಿತೆರೆಯ ಬಂಗಾರದ ಗೆರೆ, ಹೀಗೆ ಪ್ರತಿಯೊಂದು ಅಂಕಣದ ತಲೆಬರಹಗಳು ತಿದ್ದಿ ತೀಡಿದಂತಿದ್ದು ಜನರ ಕೌತುಕತೆಯನ್ನ ಸೆಳೆಯಬಲ್ಲ ಅಗಾಧ ಗುಣವನ್ನ ಹೊಂದಿದೆ. ತಮ್ಮ ಲೇಖನಿಯಿಂದಲೇ ಹಲವು ಕಲಾವಿದರ ಬದುಕಿನ ನಾವೆಯ ದಿಶೆಯನ್ನೇ ಬದಲಿಸಿದವರು. ಹತ್ತು ಹಲವು ಪ್ರತಿಭೆಗಳಿಗೆ ತಾವು ನಿರೀಕ್ಷಿಸಿಯೇ ಇರದ ಅವಕಾಶಗಳನ್ನು ಕಲ್ಪಿಸಿದವರು. ನಟ ರಮೇಶ್ ಅರವಿಂದ್ರ ಮಾತುಗಳಲ್ಲಿ ಹೇಳಬೇಕಾದ್ರೆ, ನಾನು ಮೊದಲಿನಿಂದಲೂ ಗಮನಿಸಿದ ಹಾಗೆ Ganesh kasargodo ಕಡಿಮೆ ಮಾತಾಡ್ತಾರೆ, ಆದ್ರೆ ಹೆಚ್ಚು ಗ್ರಹಿಸ್ತಾರೆ. ಮೊದಲಿನಿಂದಲೂ ತಮಗನಿಸಿದ್ದನ್ನ ನಿಷ್ಠವಾಗಿ ಬರೆಯುತ್ತಲೇ ಬಂದಿದ್ದಾರೆ. ಈ ಒಂದು ಗುಣವೇ ಅವರನ್ನ ಒಬ್ಬ ಪಕ್ಕಾ ಪತ್ರಕರ್ತನನ್ನಾಗಿ ರೂಪಿಸಿದೆ. ಎಷ್ಟೋ ಪತ್ರಿಕಾಗೋಷ್ಠಿಗಳಲ್ಲಿ ಮೌನಮುನಿಯಂತೆ ಕೂತುಬಿಡುವ ಗಣೇಶ್ ಆ ಸಂದರ್ಭದ ತೀವ್ರತೆ, ವ್ಯಾವಹಾರಿಕತೆಯನ್ನ ಎಷ್ಟು ಸಮರ್ಥವಾಗಿ ಗ್ರಹಿಸಿದ್ದಾರೆ ಅನ್ನೋದನ್ನ ತಿಳಿಯಬೇಕಾದರೆ ಆ ಕುರಿತಾದ ಅವರ ರಿಪೋರ್ಟನ್ನು ಓದಬೇಕು. ಸಿನಿಮಾ ಬರವಣಿಗೆಯ ಕ್ಷೇತ್ರದಲ್ಲಿ ಗಣೇಶ್ ತೋರುತ್ತಿರುವ ಧೈರ್ಯ, ಅವರ ಬರವಣಿಗೆಯಲ್ಲಿ ಕಂಡುಬರುವ ಗಟ್ಟಿತನ ನನಗೆ ದಿನವೂ ಅಚ್ಚರಿ.
ಸಿನಿಮಾ ಕಲಾವಿದರನ್ನು ಅಥವಾ ಪತ್ರಿಕಾ ಸಂಪಾದಕರನ್ನ ಖುಷಿಪಡಿಸಲಿಕ್ಕೆ ಹೊಗಳಿಕೆಯ ಬರಹದ ಬೆನ್ನಿಗೆ ಗಣೇಶ್ ಖಂಡಿತ ನಿಂತವರಲ್ಲ. ಒಂದು ಕಡೆ ಪತ್ರಿಕಾ ಸಂಪಾದಕ, ಇನ್ನೊಂದು ಕಡೆ ಲಕ್ಷಾಂತರ ಸಂಖ್ಯೆಯ ಓದುಗ ವರ್ಗ. ಈ ಇಬ್ಬರನ್ನು ಏಕಕಾಲದಲ್ಲಿ ತೃಪ್ತಿಪಡಿಸುವುದು ತಂತಿ ಮೇಲಿನ ನಡಿಗೆ ಇದ್ದಂತೆ. ಕೊಂಚ ಆಯ ತಪ್ಪಿದರೂ ಬರಹಗಾರ ಖೆಡ್ಡಾಕ್ಕೆ ಬೀಳುವುದು ಅನಿವಾರ್ಯ. ಆದರೆ ತಂತಿ ಮೇಲಿನ ನಡಿಗೆಯಲ್ಲಿ ಗಣೇಶ್ ಪಳಗಿ ಹೋಗಿದ್ದಾರೆ. ಚದುರಿದ ಚಿತ್ರಗಳನ್ನ ಒಂದೆಡೆ ಸೇರಿಸಿ ದೂರದರ್ಶನದ ಪರದೆಯ ಮುಂದೆ ಅಸಂಖ್ಯಾತ ವೀಕ್ಷಕ ಬಂಧುಗಳನ್ನ ಬೆರಗುಗಣ್ಣಿನಿಂದ ನೋಡುವಂತೆ ಮಾಡಿದವರು Ganesh kasargodo. ಈ ಟಿವಿಯಲ್ಲಿ ಬರುತ್ತಿದ್ದ ಬಣ್ಣ ಮಾಸಿದ ಬದುಕು ಕಾರ್ಯಕ್ರಮದ ಮೂಲಕ ಮಾಸಿದ ಬಣ್ಣಗಳಿಗೆ ಮತ್ತೆ ಮೆರುಗನ್ನ ತುಂಬಿದವರು. ಉದಯ ಟಿವಿಯಲ್ಲಿ ಬರುತ್ತಿದ್ದ ಹೇಗಿದ್ದ ಹೇಗಾದ ಗೊತ್ತಾ ಕಾರ್ಯಕ್ರಮದ ಮೂಲಕ ಮನೆ ಮಾತಾದವರು. ಚಂದನವಾಹಿನಿಯ ಮೂವರು ತಾರೆಯರ ಅಂತರಂಗ ಬಹಿರಂಗ ವಿಷ್ಣುವರ್ಧನ್ ಅಂಬರೀಶ್ ಶಂಕರ್ನಾಗ್ ಕಾರ್ಯಕ್ರಮದ ಮೂಲಕ ಕನ್ನಡ ಚಿತ್ರರಂಗದ ಮೂವರು ದಿಗ್ಗಜರ ಅಂತರಂಗವನ್ನು ಶೋಧಿಸಿ ಬಹಿರಂಗಪಡಿಸಿದವರು. ಸುದ್ದಿಮನೆಯ ಮೂಲಕ ಕನ್ನಡ ಸಿನಿಲೋಕದ ಆಳ ವಿಸ್ತಾರವನ್ನ ಅರಿತು ಅಸಹಾಯಕರಾಗಿ ನಿಂತ ಕಲಾವಿದರಿಗೆ ಆಶ್ರಯದಾತರಾದವರು. ಸಿನಿ ಪತ್ರಿಕೋದ್ಯಮದಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿಸಿದ ಈ ಅಕ್ಷರ ಮಾಂತ್ರಿಕನನ್ನ ಅರಸಿ ಬಂದ ಪ್ರಶಸ್ತಿಗಳು: ಕರ್ನಾಟಕ ರಾಜ್ಯ ಚಲನಚಿತ್ರ ಸಾಹಿತ್ಯ ವಾರ್ಷಿಕ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಮಾಧ್ಯಮ ಪ್ರಶಸ್ತಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಶಸ್ತಿ, ಮಂತ್ರಾಲಯದ ವಿಜಯ ವಿಠಲ ಪ್ರಶಸ್ತಿ, ಪತ್ರಕರ್ತರ ವೇದಿಕೆ ಪ್ರಶಸ್ತಿ, ವೈಎನ್ಕೆ ಸಾಹಿತ್ಯ ಪ್ರಶಸ್ತಿ, ಹಲೋ ಗಾಂಧಿನಗರ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರಶಸ್ತಿ, the new Indian times ಪ್ರಶಸ್ತಿ, ಇಂಡಿವುಡ್ ಎಕ್ಸಲೆನ್ಸ್ ಪ್ರಶಸ್ತಿ, the newspaper association of Karnataka Rajyotsava ಪ್ರಶಸ್ತಿ, ಸಾಧನಾ ಸಾಹಿತ್ಯ ರಾಜ್ಯ ಪ್ರಶಸ್ತಿ, ದಾವಣಗೆರೆ ಜಿಲ್ಲಾ ಸಮಾಚಾರ ವರ್ಷದ ವ್ಯಕ್ತಿ ಪ್ರಶಸ್ತಿ, ರಾಘವೇಂದ್ರ ಚಿತ್ರವಾಣಿ ಸಿನಿಮಾ ಸಾಹಿತ್ಯ ಪ್ರಶಸ್ತಿ, ಮೀಡಿಯಾ ಪ್ರೈಡ್ ಪ್ರಶಸ್ತಿ, ಹೂಗಾರ ಸ್ಮಾರಕ ಪ್ರಶಸ್ತಿ, ಹುಟ್ಟೂರ ಸನ್ಮಾನ ಪ್ರಶಸ್ತಿ ಇತ್ಯಾದಿ ಇತ್ಯಾದಿ. ತನ್ನ ಬರವಣಿಗೆಯಿಂದಲೇ ಅಸಂಖ್ಯಾತ ಅಭಿಮಾನಿ ಬಂಧುಗಳನ್ನು ಹೊಂದಿದ್ದ Ganesh kasargodo ಇವರು ತನ್ನದೇ ಆಪ್ತ ವಲಯವನ್ನ ಹೊಂದಿದ್ದಾರೆ. ಪತ್ರಿಕೋದ್ಯಮ, ಬರವಣಿಗೆಗಿಂತಲೂ ಆಚೆಗೆ ಬದುಕನ್ನು, ಬದುಕಿನ ರಸ ನಿಮಿಷಗಳನ್ನು ಆಸ್ವಾದಿಸಬಲ್ಲ ಒಬ್ಬ ಸಾಮಾನ್ಯನಂತೆ ಬದುಕುತ್ತಿದ್ದಾರೆ. ಕುಟುಂಬದ ಜೊತೆಗಿನ ಕ್ಷಣಗಳನ್ನು ಆಸ್ವಾದಿಸುತ್ತಾ, ಪದಗಳಲ್ಲಿ ಆ ಕ್ಷಣಗಳನ್ನು ಸೆರೆ ಹಿಡಿಯುತ್ತಾ ಸಮೂಹ ಮಾಧ್ಯಮದ ಓದುಗ ಬಂಧುಗಳಲ್ಲಿ ಖುಷಿಯನ್ನ ಹಂಚಿಕೊಳ್ಳುತ್ತಾರೆ.
ತಮ್ಮ ಸುತ್ತಲಿನ ಜೀವನವನ್ನ ಸದಾ ಬೆರಗುಗಣ್ಣಿನಿಂದಲೇ ಅವಲೋಕಿಸುತ್ತಾರೆ. ಹೊಸ ಪ್ರತಿಭೆಗಳನ್ನ ಸದಾ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವ ತಮ್ಮ ಪರಿಯಿಂದ ಚಿರಪರಿಚಿತರು ಅನಿಸಿಕೊಳ್ಳುತ್ತಾರೆ. ಬದುಕಿನುದ್ದಕ್ಕೂ ಬರವಣಿಗೆಯ ಹೋರಾಟದಿಂದ ಅದೆಷ್ಟೋ ಕಲಾವಿದರ ಪಾಲಿಗೆ ಕಲ್ಪವೃಕ್ಷವಾದವರು ಗಣೇಶರು. ಅವರ ಸಿನಿ ಪತ್ರಲೋಕದ ನಲವತ್ತಾರು ವರ್ಷಗಳ ಪಯಣದ ಸಾರ್ಥಕತೆಯನ್ನು ಗುರುತಿಸಿ ಪತ್ರಿಕಾರಂಗದ ಅತ್ಯುನ್ನತ ಪ್ರಶಸ್ತಿ ಅವರನ್ನು ಅರಸಿಕೊಂಡು ಬಂದಿರುವುದು ನಮಗೆಲ್ಲರಿಗೂ ಸಂತಸವನ್ನು ತಂದಿದೆ. Vishwakarma ರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿ ಸೇರ್ಪಡೆಗೊಂಡಿದೆ. Vishwakarma ಸಮಾಜದ ಹೆಮ್ಮೆಯ ಪುತ್ರ Ganesh kasargodu ಅವರಿಗೆ ಹೃದಯಂತರಾಳದ ನುಡಿನಮನಗಳು.